ಜೈ ಶ್ರೀಕೃಷ್ಣ. ಸಮಗ್ರ ಭಾಗವತ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ. ತಮ್ಮ ಹೆಸರನ್ನು ಹೇಳಿ.
ಸಂತೋಷ್ ಕುಮಾರ್ ಪಾಮಿಡಿ.
ಸಂತೋಷ್ ಕುಮಾರ್ ಪಾಮಡಿ.
ಪಾಮಿಡಿ.
ಹ್ಮ್ ತಮಗೆ ನಾನು ಭಾಗವತದಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಮೊದಲನೇ ಪ್ರಶ್ನೆ ತಮಗೆ, ಭಾಗವತವೆಂಬ ಮಾವಿನ ಹಣ್ಣನ್ನು ಯಾರು ಕಡಿದಿದ್ದಾರೆ? ಭಾಗವತವೆಂಬ ಮಾವಿನ ಹಣ್ಣನ್ನು ಯಾರು ಅಂದ್ರೆ ಕಚ್ಚಿ ತಿಂದಾರೆ ಅಥವಾ ನೋಡಿದ್ದಾರೆ, ರುಚಿ ನೋಡಿದ್ದಾರೆ ಹಾಗೆ?
ಭಾಗವತವೆಂಬ ಮಾವಿನ ಹಣ್ಣನ್ನು ಶುಕನೆಂಬ ಗಿಣಿಯು ಕಚ್ಚಿದೆ ಕಚ್ಚಿದೆ.
ಸರಿಯಾದ ಉತ್ತರ. ಶುಕ ಅನ್ನುವಂಥ ಒಂದು ಗಿಣಿಯು ಅದನ್ನ ಅಂದ್ರೆ ಅಷ್ಟು ಟೇಸ್ಟು. ಯಾಕಂದ್ರೆ ಗಿಡಿ ಕಚ್ಚಿದ ಹಣ್ಣು ಅಂತಂದ್ರೆ ಬಹಳ ಸಿಹಿ ಅಂತ. ಅಂದ್ರೆ ಅದು ಸಿಹಿಯಾದ ಹಣ್ಣನ್ನ ಆ ತೋರಿಸ್ಕೊಡತ್ತೆ ಅಂತಾನೆ ಹೇಳ್ಬಹುದು. ಯಾಕೆಂದ್ರೆ ಯಾವ್ದಾರು ಒಂದು ಹಣ್ಣು ತೆಯ್ಯೋ ಗಿಳಿ ತಿಂದು ಮಾವಿನ ಹಣ್ಣು ಅಂದ್ರೆ ಅಷ್ಟು ಸಿಹಿಯಾಗಿರ್ತದೆ ಅಂತ. ಹಾಗೆ ಭಾಗವತ ಅಷ್ಟು ಆ ಮಧುರವಾಗಿದೆ ಅನ್ನೋದನ್ನ ಹೇಳ್ತಾರೆ ಇಲ್ಲಿ. ಹ್ಮ್ ಎರಡನೇ ಪ್ರಶ್ನೆ ತಮಗೆ, ಕಂಕಣ ಕಂಕಣಾಲಂಕೃತವಾದರೂ ಕೇಶವನನ್ನು ಪೂಜಿಸದ ಕೈಗಳೇನು? ಕಂಕಣ ಅಲಂಕಾರ ಅಂದ್ರೆ ತುಂಬಾ ಅಲಂಕಾರಗಳನ್ನು, ಕಂಕಣ ಮುಂತಾದವುಗಳನ್ನು ಹಾಕೊಂಡು ಅಲಂಕಾರವಾದರೂ ಕೇಶವನನ್ನು ಪೂಜಿಸಿದ ಕೈಗಳು ಏನು ಅಂತ ಹೇಳಿದ್ದಾರೆ.
ಕೇಶವನನ್ನು ಪೂಜಿಸದ ಕೈಗಳನ್ನು ಹೆಣದ ಕೈ ಎನ್ನುತ್ತಾರೆ.
<laughs> ನೋಡ್ರಿ, ಯಾಕೆಂದ್ರೆ ಸುಮ್ಮನೆ ಹಂಗೆ ಹಿಂಗೆ ಹೇಳಿದ್ರೆ ನಡೆಯಲ್ಲ, ಹೆಣದ ಕೈಗಳು ಅಂತ ಹೇಳ್ಬಿಟ್ರು. ಸರಿಯಾದ ಉತ್ತರ. ಈ ಪರಮಾತ್ಮ ಕೊಟ್ಟಿರೋ ಪಂಚಭೂತ ಭೌತಿಕವಾದ ಈ ದೇಹದಿಂದ ಏನಾರು ಸ್ವಲ್ಪ ಪರಮಾತ್ಮನ ಕೆಲಸಗಳು ಆಗ್ಬೇಕು, ಇಲ್ಲ ಅಂದ್ರೆ ಏನಂತಾರೆ, ಅದು ಏನು ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಅದನ್ನಂತೂ ಬಹಳ ಕೆಲವು ನಿಷ್ಠುರವಾಗಿ ಹೇಳ್ಬಿಡ್ತಾರೆ. ಏನಂದ್ರೆ ಏನ ಕೈಗಳು ಏನು ಎಷ್ಟು ಅಲಂಕಾರ ಮಾಡ್ಕೊಂಡರ್ರಿ ಹಾಗೆ ಹೀಗೆ, ಆದ್ರೆ ಏನು ಒಂದು ದಿನ ಒಂದು ಪೂಜೆ ಮಾಡಿಲ್ಲ, ಒಂದು ಪುರಸ್ಕಾರ ಮಾಡಿಲ್ಲ ಪರಮಾತ್ಮನನ್ನು ತಗೊಂಡು ಏನ್ ಮಾಡೋದು? ಅದಕ್ಕೆ ಏನಂತಾರೆ, ಆ ಹೆಣದ ಕೈಗಳು ಹೆಂಗೆ ಏನಕ್ಕೂ ಉಪಯೋಗ ಇಲ್ಲೋ ಆ ರೀತಿ ಅಂತ ಹೇಳ್ತಾರೆ. ಮುಂದಿನ ಪ್ರಶ್ನೆಗೆ ಹೋಗ್ಲಾ ತಮ್ಗೆ? ಕೃಷ್ಣನಿಗೆ ನೀನು ಮಣ್ಣು ಏಕೆ ತಿಂದಿರುವಿ ಎಂದು ಬಲರಾಮಾದಿಗಳು ದೂರಿ ದೂರಿದಂತೆ ಯಶೋದೆಯು ಕೇಳಿದಾಗ ಕೃಷ್ಣನು ಏನು ಉತ್ತರವಿತ್ತನು? ಅಂದ್ರೆ ಕೃಷ್ಣನ್ನ ಕೃಷ್ಣ ನೀನು ಮಣ್ಣು ಏಕೆ ತಿಂದಿ ಅಂತ ಬಲರಾಮಾದಿಗಳು ದೂರ್ತಾರೆ, ಅಂದ್ರೆ ಹೇಳ್ತಾರೆ, ಕಂಪ್ಲೇಂಟ್ ಮಾಡ್ತಾರೆ. ಯಶೋ ಯಶೋದೆಯು ಕೇಳಿದಾಗ ಕೃಷ್ಣನು ಏನು ಅವನು ಉತ್ತರ ಕೊಡ್ತಾನೆ, ಏನಂತ ಉತ್ತರ ಕೊಡ್ತಾನೆ?
ಕೃಷ್ಣ ಮಣ್ಣು ಅವನೇ ಸೃಷ್ಟಿ ಮಾಡಿದ್ದು ಭೂಮಿನ, ಹಾಗಾಗಿ ಅದು ರುಚಿ ಹೇಗಿದೆ ಅಂತ ನೋಡ್ಲಿಕ್ಕೇನೋ ಹೇಳಿರ್ಬೋದೇನೋ ಅಂತ.
ಹ್ಮ್ ಹ್ಮ್ <laughs> ಇಲ್ಲಿ ಏನಂತ ಹೇಳ್ತಾರೆ ಹಂಗೆ ಸುಮ್ಮನೆ ಏನ, ಇಲ್ಲಿ ಕೃಷ್ಣ ಪುಟ್ಟ ಬಾಲಕ, ಅವನ್ನ ಕಂಪ್ಲೇ ಇವ್ರು ಮಾಡಿರೋ ಕಂಪ್ಲೇಂಟ್ಗೆ ಅವನ ಉತ್ತರ ಹೇಗಿರತ್ತೆ?
ಬೇರೆಯವರು ಮಾಡಿಸಿದ್ರು ಅಂತ ಹೇಳಿರ್ಬೋದು.
ಹಾ, ಸುಮ್ಮನೆ ಸುಮ್ಮನೆ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ ಅಂತ ಅಲ್ವಾ?
ಹಾಂ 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 ಹಾಂ.
ಸರಿಯಾದ ಉತ್ತರ.
ಅಮ್ಮ, ನಾ ಮಣ್ಣು ತಿಂದಿಲ್ಲ, ಸುಮ್ಮನೆ ಇವರೆಲ್ಲ ಏನು ಮಾಡ್ತಾ ಇದ್ದಾರೆ, ದೂರ್ತಾ ಇದ್ದಾರೆ ಅಂತ ಕೃಷ್ಣ ಹೇಳ್ತಾನೆ. ಯಾರಿಗೆ? ಯಶೋದೆಗೆ. ನಂಬೋ ಹಾಗೆ, ನಾನು ತಿಂದಿಲ್ಲ, ಸುಮ್ಮ ಸುಮ್ಮನೆ ಇವರೆಲ್ಲ ಹೇಳ್ತಾರೆ. ಅದಕ್ಕೆ ಬಾಯಿ ತೆಗೆದು ನೋಡಿದಾಗ ಏನಂತಂದರೆ ಅದರಲ್ಲಿ ಬ್ರಹ್ಮಾಂಡವನ್ನೇ ತೋರಿಸ್ಬಿಡ್ತಾನೆ. ಮಣ್ ತಿಂದನಲ್ಲ ತೋರಿದನಲ್ಲ ತಾಯಿಗೆ ಪ್ರೇಮದಿಂದ ವಿಶ್ವವ, ಬ್ರಹ್ಮಾಂಡ ಹರಿಯ ಮಂದಿರ ನೋಡಲದು ಎಷ್ಟು ಸುಂದರ. ಮಣ್ ತಿಂದನಲ್ಲ ತೋರಿದನಲ್ಲ ತಾಯಿಗೆ ಪ್ರೇಮದಿಂದ ವಿಶ್ವವ, ಬ್ರಹ್ಮಾಂಡ ಹರಿಯ ಮಂದಿರ. ಭೂಲೋಕದಲ್ಲಿ ಮೇರು ಮಂದರ, ಅದಕ್ಕೆ ಸುತ್ತುವ ಸೂರ್ಯ ಚಂದಿರ, ಶ್ರೀ ಧ್ರುವರಾಯ ಶಿಂಶುಮಾರ ಅಂತರಿಕ್ಷ ಕಾಲ ಮಂದಿರ, ಬ್ರಹ್ಮಾಂಡ ಹರಿಯ ಮಂದಿರ. ಈ ಬ್ರಹ್ಮಾಂಡದ ಬಗ್ಗೆ ಏನೇನಿದೆ, ಎಲ್ಲೆಲ್ಲಿದೆ ಅಂತ ಕೂಡ ನಾನು ಇಲ್ಲಿ ತಿಳ್ಕೊಳ್ಳಿಕ್ಕೆ ಒಂದು ಪ್ರಯತ್ನ. ಹ್ಞೂ ಇನ್ನು ತಮ್ಮ ತಮಗೆ ಕೊನೆ ಪ್ರಶ್ನೆಗೆ ನಾನು ಹೋಗ್ತಾ ಇದ್ದೀನಿ. ತಮ್ಮ ಒಂದು ಅನಿಸಿಕೆ ಏನು, ಅಥವಾ ಈ ಒಂದು ಇದರಲ್ಲಿ ತಾವು ಬಂದಿದ್ದೀರಿ, ತಾ ಏನಂದ್ರೆ ಸ ಈ ಒಂದು ಏಜಿನಲ್ಲಿ ಬರೋದು ಸ್ವಲ್ಪ ಕಷ್ಟವೇ, ಆದರೂ ತಾವು ಬಂದಿದ್ದೀರಿ. ಏನು ತಮ್ಮ ಒಂದು ಹವ್ಯಾಸ ಅದಾಗಲಿ ಇದಾಗಲಿ ಹೇಗೆ?
ಹರೇ ಶ್ರೀನಿವಾಸ. ನಾನು ಇಷ್ಟು ವರ್ಷ ಒಬ್ಬ ಸಾಮಾನ್ಯ ಬೆಂಗಳೂರಿನ ಸಾಫ್ಟ್ವೇರ್ ಎಂಪ್ಲಾಯಿ ಆಗಿದ್ದೆ.
ಹ್ಞೂ
ಈಗ ಒಂದು ಎರಡು ಮೂರು ವರ್ಷದಿಂದ ದೇವ ಕಾರ್ಯಗಳು, ಭಗವತ್ ಆತ್ ಉತ್ಸಾಹ ಹೆಚ್ಚಾಗಿದೆ. ಮತ್ತು ಈಗ ಮೆಟ್ರೋದಲ್ಲಿ ಹೋಗಿ ಬರೋದ್ರಿಂದ ಬೆಳಗ್ಗೆ ಮತ್ತು ಸಂಜೆ ಯೂಟ್ಯೂಬ್ನಲ್ಲಿ ಎಲ್ಲ ಕೇಳಿಸ್ಕೊತಾ ಇರ್ತೀನಿ, ನಮ್ಮ ಗುರುಗಳ ವೀಡಿಯೋಗಳನ್ನು ಕೇಳಿಸ್ಕೊತಾ ಇರ್ತೀನಿ. ಹೀಗಾಗಿ ನಮ್ಮ ಪ್ರಾಣೇಶಾಚಾರ್ಯ ಕರೆದ ತಕ್ಷಣ ಇಲ್ಲಿ ಬರಲಿಕ್ಕೆ ಖುಷಿ ಆಯಿತು.
ಹ್ಞೂ ಹೋ ಸೊ ಅವರ ಒಂದು ಇದರಿಂದ ತಾವು ಬಂದ್ರಿ, ಹಾಂ, ಇದರಲ್ಲಿ ಇರ್ತೀರಿ ಒಟ್ಟಿನಲ್ಲಿ.
ಕರೆದಿದ್ದಕ್ಕೆ ಧನ್ಯವಾದಗಳು. ಒಂದು
ಇಂಥ ಒಂದು ಕಾರ್ಯಕ್ರಮಗಳು ತಮಗೆ ಹಾಂ ಉತ್ಸಾಹ ಇದೆ.
ಹಾಂ ಇರ್ತೀನಿ ಇರ್ತೀನಿ. ಉತ್ಸಾಹ.
ಚಪ್ಪಾಳೆ. ಯಾಕೆಂದರೆ ಈಗ ಏನು ಬೇಡ ರೀ, ಎಲ್ಲ ಕಾಲ ಹಾಗಿದೆ. ಕಾಲ ಕಾಲನಾಮಕ ಪರಮಾತ್ಮನ ಒಂದು ಆಟ ಅಂತಲೇ ಹೇಳ್ಬೋದು. ಏನೂ ಬೇಕಾಗಲ್ಲ, ಮ ಏಕೆಂದರೆ ಅಲ್ಲೇ ಸುಸ್ತಾಗ್ಬಿಡ್ತಾರೆ. ಬೆಳಗ್ಗೆ ಹೋಗು ಸಂಜೆ ಬಾ, ಬೆಳಗ್ಗೆ ಹೋಗು ರಾತ್ರಿ ರಾತ್ರಿ ಬಾ, ಬಂದ ಮೇಲೂ ಮತ್ತೆ ಕೆಲಸ ಅಂಥ ಒಂದು ಈಗ ಡ್ಯೂಟಿಗಳು ಇರೋದರಿಂದ ಅದರಲ್ಲೇ ತಾವು ಒಂದು ಸ್ವಲ್ಪ ಭಗವಂತ ಭಗವಂತನಿಗಾಗಿ ಅವನ ಸೇವೆಗಾಗಿ ಅಂತ ಒಂಚೂರು ಏನು ಟೈಮ್ ಕೊಟ್ಟಿದ್ದೀರಾ, ಅದಕ್ಕೆ ಧನ್ಯವಾದಗಳು. <laughs> ಈಗ ಕೊನೆ ಪ್ರಶ್ನೆಗೆ ಹೋಗೋಣ. ಅಂಡದ ಹೊರಗೆ ಸೃಷ್ಟರಾದ ದೇವತೆಗಳು ಪುನಃ ಅಣ್ ಬ್ರಹ್ಮಾಂಡದ ಅಂತ ಇಲ್ಲಿ ಅಂಡದ ಒಳಗೆ ಸೃಷ್ಟರಾಗುವುದು ಏನೆನಿಸಿಕೊಳ್ಳುತ್ತಾರೆ ಅಂದರೆ ಆಲ್ರೆಡಿ ಇದ್ದಾರೆ. ಅಣ್ಣ ಅಣ್ ಅಯ್ಯೋ ಬ್ರಹ್ಮಾಂಡದ ಹೊರಗೆ ಸೃಷ್ಟರಾದ ದೇವತೆಗಳು ಪುನಃ ಬ್ರಹ್ಮಾಂಡದ ಒಳಗೆ ಸೃಷ್ಟರಾಗುವುದು ಎನಿಸಿಕೊಳ್ಳುವುದು ಹೇಗೆ?
ಕೌಮಾರ ಸರ್ಗ ಅನಿಸುತ್ತದೆ.
ಕೌಮಾರ ಸರ್ಗ ಎನಿಸುತ್ತದೆ. ಸರಿಯಾದ ಉತ್ತರ.
ತಾವು ಬಂದು ಈ ಒಂದು ಭಾಗವತ ಮಹಾಪುರಾಣ ಇದರಲ್ಲಿ ರಸಪ್ರಶ್ನೆ ರಥೋತ್ಸವಕ್ಕೆ ಬಂದು ಪಾಲ್ಗೊಂಡಿದ್ದಕ್ಕೆ ಮತ್ತು ತಮ್ಮ ಹವ್ಯಾಸವನ್ನು ಹೇಳಿ, ಮತ್ತೆ ನೀವು ಯುವ ಪೀಳಿಗೆಗೆ ಏನ ಹೇಳಕ್ಕೆ ಇಷ್ಟಪಡ್ತೀರಾ?
ಅಂದರೆ ನಾನು ಈಗ ಬೆಂಗಳೂರಲ್ಲಿ ಸುಮಾರು ಇಪ್ಪತ್ತೈದು ವರ್ಷ ಆಯಿತು ಸಾಫ್ಟ್ವೇರಲ್ಲೇ ಕೆಲಸ ಮಾಡ್ತಾ ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಮೊದಲು ಹತ್ತು ಹದಿನೈದು ವರ್ಷ ನಾವೆಲ್ಲ ಒಂದು ಓಟದಲ್ಲಿ ಇರ್ತೀವಿ, ರೇಸ್, ಕಾರು, ಮನೆ, ಮದುವೆ, ಮಕ್ಕಳು, ಬೇರೆದವ್ರ ಜೊತೆ ಪ್ರಮೋಷನ್ನು, ಗಲಾಟೆ, ಆಫೀಸಲ್ಲಿ ಇಷ್ಟ ಆಗಲಿಲ್ಲ ಅಂದ್ರೆ ಒಂದು ಕಂಪ್ನಿ ಬಿಟ್ಟು ಇನ್ನೊಂದು ಕಂಪ್ನಿಗೆ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಕೊನೆಗೆ ಎಲ್ಲ ಸೇರೋದು ಕೇಶವನಿಗೆ. ಸೊ ಹೀಗಾಗಿ ನಮ್ಮ ಜೀವನದ ಉದ್ದೇಶ ದೇವತಾ ಕಾರ್ಯಗಳಿಗೆ ಒಂದು ಭಾಗ ನಮ್ಮ ಜೀವನದಲ್ಲಿ ಇಟ್ಕೊಂಡ್ರೆ ಇವೆಲ್ಲ ಚಿಕ್ಕದಾಗ್ಬಿಡ್ತವೆ, ಇದು ಯಾವುದು ಮಹತ್ವದ್ದಲ್ಲ. ಹೀಗಾಗಿ ಅನ್ಸುತ್ತೆ.
ಅಂತ ಅನ್ಸುತ್ತೆ ಅನ್ಸುತ್ತೆ. ಇದಕ್ಕೆ ಏನ್ ಕಾರಣ ಇರ್ಬೋದು?
ಕಾರಣ ಅಂದರೆ ನಮ್ಮ ಸುತ್ತ
ಈ ನಾಗಾಲೋಟದ ಒಂದು ಇದರಲ್ಲಿ ಜಿಗುಪ್ಸೆ ಬಂದಿರ್ಬೋದು ಅಲ್ವಾ?
ಹ್ಮ್ ಹ್ಮ್
ಅದನ್ನು ಕಾರಣ ಕಾರಣ ಇರ್ಬೋದು. ಏನಂದ್ರೆ ಏನಪ್ಪ ಇಷ್ಟೇನಾ ಪ್ರಪಂಚ, ಇಷ್ಟೇನಾ ಜೀವನ ಅನ್ನೋ ಹಂಗೂ ಆಗಿರ್ಬೋದು. ಅದಕ್ಕೆ ಈ ರೀತಿ ಒಂದು ಆಕಾಶಾತ್ ಪತಿತಂ ತೋಯಂ ಯಥಾ ಗಚ್ಚತಿ ಸಾಗರಂ ಸರ್ವದೇವ ನಮಸ್ಕಾರಃ ಕೇಶವಂ ಪ್ರತಿ ಗಚ್ಚತಿ.
ಹೌದು.
ಇವ್ರು ಹೇಳಿದ್ರು ಏನು ಮಾಡಿದ್ರು ಮತ್ತೆ ಕೊನೆಗೆ ನಮಗೇನಂದ್ರೆ ಒಂದು ಮೊದಲ ಎಲ್ಲಿಂದ ಬಂದ್ವಿ, ಯಾಕೆ ಬಂದ್ವಿ ತಿಳ್ಕೊಳ್ಳೋಕೆ ಮತ್ತೆ ಪ್ರಯತ್ನವನ್ನು ಪಡಬೇಕು ಅನ್ನುವಂಥ ಒಂದು ಸಂದೇಶವನ್ನ ಯುವ ಪೀಳಿಗೆ ಕೊಡ್ತಾ ಇದ್ದಾರೆ. ತಮಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಕ್ಕೆ ನಮ್ಮ ವಿದ್ಯಾಲಯ ಪರವಾಗಿ ತಮಗೆ ಧನ್ಯವಾದ.